ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 23ನೇ ತಾರೀಕು ಬೆನಕನ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆ ಮುಗಿದ ಮಧ್ಯರಾತ್ರಿಯಿಂದ ಈ 7 ರಾಶಿಯವರಿಗೆ ಸೋಲು ಅನ್ನೋದೇ ಇರೋದಿಲ್ಲ, ಕೋಟ್ಯಾಧಿಪತಿಗಳಾಗ್ತೀರಾ. ತಿರುಪತಿ ತಿಮ್ಮಪ್ಪನ ಕೃಪಾಶೀರ್ವಾದದಿಂದ ಅದೃಷ್ಟವೋ ಅದೃಷ್ಟ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಭಕ್ತಿಯಿಂದ ತಿರುಪತಿ ತಿಮ್ಮಪ್ಪನಿಗೆ ಲೈಕ್ ಕೊಟ್ಟು
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರುಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ಒಂದು ರಾಶಿಯವರಿಗೆ ಸಾಕಷ್ಟು ಲಾಭ ಇದೆ ಅಂತ ಹೇಳಬಹುದು. ಯಾಕಂತ ಅಂದ್ರೆ ಈ ರಾಶಿಯವರಿಗೆ ಈ ಒಂದು ಬೆನಕನ ಅಮಾವಾಸ್ಯೆ ಮುಗಿದ ಮಧ್ಯರಾತ್ರಿಯಿಂದಲೇ ಸೋಲು ಅನ್ನೋದೇ ಇರೋದಿಲ್ಲ. ಅದೃಷ್ಟದ ಜೊತೆಗೆ ಕೋಟ್ಯಾಧಿಪತಿಯಾಗುವ ಯೋಗ ಇದೆ. ಹೌದು, ತಿರುಪತಿ ತಿಮ್ಮಪ್ಪನ ಕೃಪಾಶೀರ್ವಾದ ಇರೋದ್ರಿಂದ ಇವರಿಗೆ ಸೋಲು ಅನ್ನೋದೇ ಇರೋದಿಲ್ಲ, ಅದೃಷ್ಟವೋ ಅದೃಷ್ಟ. ಈ ಒಂದು ಬೆನಕನ ಅಮಾವಾಸ್ಯೆ ಬಹಳ ವಿಶೇಷವಾದಂತಹ ಅಮಾವಾಸ್ಯೆ ಆಗಿರೋದ್ರಿಂದ ಈ 7 ರಾಶಿಯವರು ಅದೃಷ್ಟಶಾಲಿಗಳಾಗಿ ಜೀವನ ನಡೆಸ್ತಾರೆ ವಾದ ದಿನ ಅಂತ ಹೇಳಬಹುದು. ಇನ್ನು ಈ ರಾಶಿಯವರಿಗೆ ನಿರ್ಧಾರಗಳನ್ನ ಏಕಾಂಗಿತನವಾಗಿ ತೆಗೆದುಕೊಳ್ಳೋದ್ರಿಂದ ಸಾಕಷ್ಟು ಸಮಸ್ಯೆಗಳು ನಿವಾರಣೆಯಾಗತ್ತೆ. ಈ ಸಂದರ್ಭದಲ್ಲಿ ನೀವು ಅಂದುಕೊಂಡಂತಹ ಜೀವನ ಶೈಲಿ ನಿಮ್ಮದಾಗೋದ್ರ ಜೊತೆಗೆ ನೀವು ಯಾವ ರೀತಿ ಬದುಕಬೇಕು ಅಂದ್ಕೊಳ್ತೀರೋ ಆ ರೀತಿ ಬದುಕಬಹುದು. ಪ್ರೇಮಿಗಳ ಪಾಲಿಗೆ ಇದು ಅತ್ಯುತ್ತಮ ಸಮಯವಾಗಿದೆ. ನಿಮ್ಮ ಸಾಧನೆಗಳ ಬಗ್ಗೆ ನೀವು ಹೆಮ್ಮೆಯನ್ನ ಪಡ್ತೀರಾ. ನಿಮ್ಮ ಬಯಕೆಗಳು ಈಡೇರುತ್ತೆ. ಜಟಿಲ ಸಮಸ್ಯೆಗಳು ಇತ್ಯರ್ಥಗೊಂಡು ನೀವು ಸಾಕಷ್ಟು ನೆಮ್ಮದಿಯನ್ನ ಕಾಣ್ತೀರಾ. ಸಾರಿಗೆ, ಉದ್ಯೋಗ, ಸಂಪಾದನೆಗೆ ನೂತನ ಅವಕಾಶಗಳು ಸಿಗ್ತಾ ಹೋಗುತ್ತೆ. ತಂದೆಯ ವಿಚಾರದಲ್ಲಿ ನೀವು ನೆಮ್ಮದಿಯನ್ನ ಕಂಡುಕೊಳ್ತೀರಾ. ದಾಂಪತ್ಯ ಜೀವನದಲ್ಲಿ ಬಂದಿರತಕ್ಕಂಥ ಬಿರುಕನ್ನ ಸರಿ ಮಾಡಿಕೊಡ್ಲಿಕ್ಕೆ ನಿಮ್ಮ ಭಾವನೆಗಳನ್ನ ಮುಕ್ತವಾಗಿ ಈ ಸಂದರ್ಭದಲ್ಲಿ ಹಂಚಿಕೊಂಡ್ರೆ ಜಯ ನಿಮ್ಮದೇ. ನಿಮ್ಮ ಮನೆಯ ಕೆಲಸಗಾರರು ನಿಮಗಾಗಿ ಶ್ರಮಿಸ್ತಾ ಇದ್ರೆ ಅವರಿಗೆ ಗೌರವವನ್ನ ಕೊಡೋದು ತುಂಬಾನೇ ಮುಖ್ಯವಾಗುತ್ತೆ. ಹೀಗಾಗಿ ಅವರನ್ನ ಕೀಳು ಭಾವನೆಯಿಂದ ನೋಡೋದನ್ನ ಬಿಡಬೇಕಾಗತ್ತೆ. ಎಲ್ಲರೊಂದಿಗೂ ಬೆರೆಯುವ ಭಾವವನ್ನ ಹೆಚ್ಚಿಸ್ಕೊಳ್ತೀರಾ. ವ್ಯವಹಾರಗಳನ್ನ ವ್ಯವಸ್ಥಿತಗೊಳಿಸಲು ಸರಿಯಾದ ಸಮಯ ಇದಾಗಿದ್ದು ಜೀವನದಲ್ಲಿ ಭದ್ರತೆ ಒದಗುತ್ತೆ. ಇದರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಇನ್ನು ಈ ಸಂದರ್ಭದಲ್ಲಿ ನಿಮ್ಗೆ ಎಲ್ಲಾ ದಾರಿಗಳು ಕೂಡ ಸುಗಮವಾಗುತ್ತೆ, ಕಷ್ಟಗಳು ನಿವಾರಣೆಯಾಗತ್ತೆ. ಕೆಲಸಗಳನ್ನ ಮುಂದೆ ಹಾಕದೆ ಪೂರ್ಣಗೊಳಿಸಲು ಪ್ರಯತ್ನವನ್ನ ಮಾಡ್ತೀರಾ. ಇದಕ್ಕೆ ಮಿತ್ರರ ಸಹಕಾರ ಸಿಗುತ್ತೆ. ಜೊತೆಗೆ ವ್ಯಾಪಾರದಲ್ಲಿ ಪ್ರಗತಿಯನ್ನ ಕಾಣ್ತೀರಾ. ಅನಿವಾರ್ಯ ಕಾರಣಗಳಿಂದ ಮುಂದೂಡಿದಂತಹ ಕೆಲವೊಂದಷ್ಟು ಕೆಲಸ ಕಾರ್ಯಗಳನ್ನ ಈ ಸಂದರ್ಭದಲ್ಲಿ ನೀವು ಪೂರ್ಣಗೊಳಿಸ್ತೀರಾ. ಕೆಲಸದ ಸಮಯದಲ್ಲಿ ಬಹಳ ಸಮಸ್ಯೆಗಳು ಕಾಡ್ತಾ ಇದ್ರೆ ಅದೆಲ್ಲವೂ ಕೂಡ ನಿವಾರಣೆಯಾಗತ್ತೆ. ಸ್ವಂತ ವಿಚಾರಕ್ಕೆ ನೀವು ಎಲ್ಲದರಲ್ಲೂ ಕೂಡ ಲಾಭವನ್ನೇ ಕಂಡುಕೊಳ್ತೀರಾ. ದಿನಗೂಲಿ ಲೆಕ್ಕದಲ್ಲಿ ದುಡಿಮೆ ಮಾಡ್ತಿರೋರಿಗೆ ಜೀವನದಲ್ಲಿ ಅಸ್ಥಿರತೆ ಇರುತ್ತೆ. ಹೀಗಾಗಿ ಸ್ವಲ್ಪ ಹುಷಾರಾಗಿರಿ. ನೀವು ತೆಗೆದುಕೊಳ್ತಕ್ಕಂಥ ಆಹಾರ ಕ್ರಮದ ಬಗ್ಗೆ ಎಚ್ಚರಿಕೆ ಇರಲಿ.
ನೀವು ಈ ಸಂದರ್ಭದಲ್ಲಿ ಆಸ್ತಿ ಖರೀದಿಯ ಲಾಭವನ್ನು ಕಂಡುಕೊಳ್ತೀರಾ. ಬರಹಗಾರರಿಗೆ ಉತ್ತೇಜನ ಸಿಗತ್ತೆ, ಪ್ರಶಂಸೆ ಸಿಗತ್ತೆ. ಆಮದು ಮತ್ತು ರಫ್ತು ವ್ಯಾಪಾರಸ್ಥರಿಗೆ ಕೆಲವೊಂದು ನಿಯಮಗಳು ಸಡಿಲಿಕೆ ಆಗೋದ್ರಿಂದ ವ್ಯಾಪಾರ ವಹಿವಾಟು ಹೆಚ್ಚಿಗೆ ಆಗತ್ತೆ ಅಂತ ಹೇಳಬಹುದು. ಇನ್ನು ನೀವು ಈ ಒಂದು ಸಂದರ್ಭದಲ್ಲಿ ಆಸ್ತಿಕ ಮತ್ತೆ ನಾಸ್ತಿಕ ಈ ಎರಡು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಮನಸ್ಥಿತಿಯನ್ನ ಬಲಗೊಳಿಸ್ಕೊಳ್ತೀರಾ. ಮನಸ್ಸಿನಲ್ಲಿ ಹುಮ್ಮಸ್ಸಿನ ಜೊತೆಗೆ ಮುನ್ನುಗ್ಗುವ ಶಕ್ತಿ ಹೆಚ್ಚಾಗತ್ತೆ. ಆದಾಯವು ನಿಮ್ಮ ನಿರೀಕ್ಷೆಯನ್ನ ಮೀರಿ ತಲುಪುತ್ತೆ. ಗುರು ಹಿರಿಯರ ಸಹಕಾರ ನಿಮ್ಗೆ ಸಿಗ್ತಾ ಹೋಗುತ್ತೆ. ಸಂಸಾರದಲ್ಲಿ ಜಾಣ್ಮೆಯಿಂದ ಮಾತನಾಡಿ ಕೆಲಸವನ್ನ ಸಾಧಿಸ್ಕೊಳ್ತೀರಾ. ವಿದ್ಯಾರ್ಥಿಗಳಿಗೆ ಮಧ್ಯಮ ಫಲಿತಾಂಶ ಇರುತ್ತೆ. ಬೆಂಕಿಯೊಂದಿಗೆ ಕೆಲಸ ಮಾಡ್ತಕ್ಕಂಥವ್ರು ಹೆಚ್ಚು ಎಚ್ಚರದಿಂದ ಇರಬೇಕಾಗತ್ತೆ. ಸಂಬಂಧಿಕರ ನಡುವಿನ ಹಣಕಾಸಿನ ವ್ಯವಹಾರಗಳು ನಷ್ಟಕ್ಕೆ ಕಾರಣವಾಗತ್ತೆ. ಹೀಗಾಗಿ ಸ್ವಲ್ಪ ವ್ಯವಹಾರವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹುಷಾರಾಗಿರಿ. ರಾಜಕಾರಣಿಗಳಿಗೆ ಸ್ವಲ್ಪ ಹಿನ್ನಡೆ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ಬಹಳ ಆನಂದದಾಯಕ ಕ್ಷಣಗಳನ್ನ ಅನುಭವಿಸ್ತೀರಾ. ತಾಯಿ ಜೊತೆಗಿನ ಸಂಬಂಧ ಸುಧಾರಿಸುತ್ತೆ. ಆದಾಯ ನಿಮ್ಮ ನಿರೀಕ್ಷೆಯ ಹತ್ತಿರ ಬರುತ್ತೆ. ಬುದ್ಧಿವಂತಿಕೆಯಿಂದ ಎಲ್ಲರ ಸಹಕಾರ ಪಡೆದು ಮುನ್ನಡೀತೀರಾ. ಭೂಮಿ ವ್ಯವಹಾರಗಳಲ್ಲಿ ನಿಮಗೆ ಮುನ್ನಡೆ ಸಿಗುತ್ತೆ. ಸೈನ್ಯದಲ್ಲಿ ಬಡ್ತಿಗಾಗಿ ಪರೀಕ್ಷೆ ತೆಗೆದುಕೊಂಡಿರೋರಿಗೆ ಶುಭ ವಾರ್ತೆ ಲಭಿಸುತ್ತೆ. ಎಲೆಕ್ಟ್ರಾನಿಕ್ಸ್ ವಿದ್ಯಾರ್ಥಿಗಳಿಗೆ ಅಭಿವೃದ್ಧಿ ಇದ್ದು ಸಂಗಾತಿಗೆ ಈಗ ಆಸ್ತಿ ದೊರೆಯುವ ಯೋಗ ಇದೆ. ಕೆಲವರಿಗೆ ಅನಿರೀಕ್ಷಿತ ಧನಾಗಮನವಾಗುತ್ತೆ. ಬುದ್ಧಿವಂತಿಕೆಯಿಂದ ಮಾತನಾಡದೆ ಹಣದ ಒಳಹರಿವನ್ನ ಹೆಚ್ಚಿಸಿಕೊಳ್ಳಬಹುದು. ಹಿರಿಯರು ನಿಮ್ಮ ಉತ್ತಮ ಕೆಲಸಗಳಿಗೆ ಸಹಕಾರ ನೀಡುತ್ತಾರೆ. ಸ್ಥಿರಾಸ್ತಿಯನ್ನು ಹೆಚ್ಚು ಮಾಡಿಕೊಳ್ಳುವ ಯೋಗ ಕೂಡ ಇದೆ. ಕೃಷಿಯಿಂದ ಹೆಚ್ಚು ಲಾಭ ಇದೆ. ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶ ಪಡೆಯುವ ಯೋಗ ಇದೆ. ಇನ್ನು ಹರಿತವಾದ ಆಯುಧಗಳ ಜೊತೆ ಕೆಲಸ ಮಾಡ್ತಕ್ಕಂಥವ್ರು ಎಚ್ಚರದಿಂದ ಇರಬೇಕಾಗತ್ತೆ. ಸಂಗಾತಿಯ ಆದಾಯದಲ್ಲಿ ಹೆಚ್ಚಳವನ್ನು ಕಾಣಬಹುದು. ವೃತ್ತಿಯಲ್ಲಿ ಅಡೆತಡೆಗಳು ನಿವಾರಣೆಯಾಗತ್ತೆ. ರಾಜಕೀಯ ಪ್ರವೇಶ ಮಾಡಬೇಕು ಅನ್ನೋರಿಗೆ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಆದಾಯ ಸಾಮಾನ್ಯ ಮಟ್ಟದಲ್ಲಿರುತ್ತೆ. ಸರ್ಕಾರದಿಂದ ಆದಾಯ ಹೆಚ್ಚಾಗತ್ತೆ. ಬುದ್ಧಿವಂತಿಕೆ ನಿಮ್ಮಲ್ಲಿ ಮೈದುಂಬಿಕೊಳ್ಳುತ್ತೆ. ಧಾರ್ಮಿಕ ಕೆಲಸಗಳನ್ನ ಮಾಡ್ತಕ್ಕಂಥವರ ಆದಾಯ ಕೂಡ ಹೆಚ್ಚಾಗುತ್ತೆ. ಒಡ ಹುಟ್ಟಿದವರೊಂದಿಗೆ ಪ್ರತಿರೋಧಗಳು ಎದುರಾಗುವ ಸಾಧ್ಯತೆ ಇದೆ. ಹುಷಾರಾಗಿರಿ. ಸಂಗಾತಿಯ ಜೊತೆ ಮಾಡಿದ ಹಣಕಾಸಿನ ವ್ಯವಹಾರಗಳಲ್ಲಿ ಖರ್ಚು ಹೆಚ್ಚಾಗುವ ಸಾಧ್ಯತೆ ಇದೆ. ಕ್ರೀಡಾಪಟುಗಳಿಗೆ ಉತ್ತಮ ಪ್ರೋತ್ಸಾಹ ಸಿಗುತ್ತೆ. ಈಗ ಅತಿಯಾಗಿ ಸಾಲ ಮಾಡೋದನ್ನ ಮಾಡೋಕ್ ಹೋಗ್ಬೇಡಿ. ಸಂಗಾತಿಯಿಂದ ಅನುಕೂಲಗಳು ಹೆಚ್ಚಾಗುತ್ತೆ. ವಿದೇಶಿ ವ್ಯವಹಾರ ಮಾಡೋರಿಗೆ ಅನಿರೀಕ್ಷಿತ ಲಾಭ ಇದೆ. ಹಿರಿಯರ ಜೊತೆ ಮಾಡಿದ ಕೃಷಿ ಕೆಲಸಗಳಲ್ಲಿ ನೀವು ಈ ಸಂದರ್ಭದಲ್ಲಿ ಲಾಭವನ್ನ ನಿರೀಕ್ಷೆ ಮಾಡಬಹುದು. ನಿಮ್ಮ ಆದಾಯವನ್ನ ಮಧ್ಯಮ ಗತಿಯಲ್ಲಿ ನಿಭಾಯಿಸ್ಕೊಂಡು ಹೋಗ್ತೀರಾ. ಹೀಗಾಗಿ ಹೆಚ್ಚು ಚಟುವಟಿಕೆಯಿಂದ ಈ ಸಂದರ್ಭದಲ್ಲಿ ಇರ್ತೀರಾ. ಸ್ಥಿರಾಸ್ತಿ ಮಾಡಲು ಸೂಕ್ತ ಹಣಕಾಸಿನ ವ್ಯವಸ್ಥೆ ಮಾಡಿಕೊಳ್ತೀರಾ. ವಿದ್ಯಾರ್ಥಿಗಳಿಗೆ ಹೆಚ್ಚು ಯಶಸ್ಸು ಸಿಗುತ್ತೆ. ಇನ್ನು ವಿವಾಹಿತರಿಗೆ ವಿದೇಶದಲ್ಲಿ ತಮ್ಮ ಸಂಗಾತಿಯನ್ನು ಹೋಗಿ ಸೇರಿಕೊಳ್ಳಲು ಅವಕಾಶ ಸಿಗುತ್ತೆ. ರಾಜಕಾರಣಿಗಳಿಗೆ ಕೆಲವೊಂದು ವಿಚಾರಗಳಲ್ಲಿ ಹಿನ್ನಡೆಯಾಗುವ ಸಂದರ್ಭ ಇದಾಗಿದೆ. ಕೃಷಿ ಯಂತ್ರೋಪಕರಣಗಳನ್ನು ತಯಾರಿಸಿ ಮಾರೋರಿಗೆ ಲಾಭ ಇದೆ. ವೃತ್ತಿಯಲ್ಲಿ ಸ್ವಲ್ಪ ಅನುಕೂಲತೆ ಆಗುತ್ತೆ. ನಿಮ್ಮಲ್ಲಿ ಸ್ವಲ್ಪ ಆಕ್ರೋಶ ತುಂಬಿದ ಸಂದರ್ಭ ಇದಾಗಿದೆ. ಆದಾಯ ಮಧ್ಯಮ ಗತಿಯಲ್ಲಿರೋದ್ರಿಂದ ಅತ್ಯಂತ ಚುರುಕಾದ ನಡವಳಿಕೆಯನ್ನು ನಿಮ್ಮಲ್ಲಿ ನೀವು ಮೈಗೂಡಿಸ್ಕೊಳ್ಬೇಕಾಗುತ್ತೆ. ವಿದ್ಯಾರ್ಥಿಗಳಿಗೆ ನಿರೀಕ್ಷಿತ ಫಲಿತಾಂಶ ಈ ಸಂದರ್ಭದಲ್ಲಿ ಸಿಗೋದಿಲ್ಲ, ಹುಷಾರಾಗಿರಿ. ವಿದೇಶಿ ಸಂಸ್ಥೆಗಳ ಮೇಲೆ ಮಾಡಿದ್ದ ಹೂಡಿಕೆಗಳು ಈಗ ಲಾಭವನ್ನು ತಂದುಕೊಡುತ್ತೆ.
ಸಂಗಾತಿಯ ಒರಟು ಉತ್ತರಗಳು ಸ್ವಲ್ಪ ಸಮಸ್ಯೆಯನ್ನು ತರಬಹುದು. ಕೃಷಿಯಿಂದ ಅನಿರೀಕ್ಷಿತ ಲಾಭವನ್ನು ನಿರೀಕ್ಷೆ ಮಾಡಿ. ತಾಯಿಯಿಂದ ಹೆಚ್ಚಿನ ಸಹಕಾರ ಸಿಗುತ್ತೆ. ನಿಮ್ಮ ಸಾಮಾಜಿಕ ಗೌರವವನ್ನು ಉಳಿಸಿಕೊಳ್ಳಿಕ್ಕೆ ಸಾಕಷ್ಟು ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡಬೇಕಾಗುತ್ತೆ. ಆಸ್ತಿ ಖರೀದಿಯ ವಿಚಾರದಲ್ಲಿ ನಷ್ಟವಾಗುವ ಸಂದರ್ಭ ಇದಾಗಿದೆ. ವಿದೇಶದಲ್ಲಿ ಓದ್ತಕ್ಕಂಥವರಿಗೆ ಉತ್ತಮ ಫಲಿತಾಂಶ ಲಭಿಸುತ್ತೆ. ಸಂಗಾತಿಯ ಕಠಿಣ ಮಾತುಗಳು ಸ್ವಲ್ಪ ಚಿಂತೆಯನ್ನು ಉಂಟು ಮಾಡಬಹುದು. ತಾಯಿಯ ಜೊತೆ ಕಾವೇರಿದ ವಾತಾವರಣ ಉಂಟಾಗಬಹುದು. ಕ್ರೀಡೆಯಲ್ಲಿ ಹೆಚ್ಚು ಆಸಕ್ತಿ ಮೂಡುತ್ತೆ. ಬಹುಮಾನ ಪಡೆಯುವ ಯೋಗ ಕೂಡ ಇದೆ. ಆದಾಯ ನಿಮ್ಮ ನಿರೀಕ್ಷೆಯ ಹತ್ರ ಬರುತ್ತೆ. ನಿಮಗೆ ಸಾರ್ವಜನಿಕರ ಸಹಕಾರ ಸಿಗುತ್ತೆ. ವಿದೇಶದಲ್ಲಿರ್ತಕ್ಕಂಥವರು ಸ್ಥಿರಾಸ್ತಿಯನ್ನು ಮಾಡಿಕೊಳ್ಳುವ ಅವಕಾಶವನ್ನು ಪಡ್ಕೊಳ್ತಾರೆ. ಮಕ್ಕಳಿಂದ ನಿರೀಕ್ಷಿತ ಸಹಕಾರ ಸಿಗುತ್ತೆ. ಕೃಷಿಯಿಂದ ಆದಾಯ ಹೆಚ್ಚಾಗ್ತಾ ಹೋಗುತ್ತೆ. ಫಸಲಿಗೆ ಹೆಚ್ಚು ಬೆಲೆ ಬರ್ತಾ ಹೋಗುತ್ತೆ. ಪ್ರೀತಿ ಪ್ರೇಮದ ವಿಷಯದಲ್ಲಿ ಯಶಸ್ಸನ್ನ ಕಾಣ್ತೀರಾ. ಹಣಕಾಸಿನ ವ್ಯವಹಾರ ಮಾಡ್ತಿರೋರಿಗೆ ನಿರೀಕ್ಷಿತ ಆದಾಯ ಸಿಗೋದಿಲ್ಲ. ಬಹಳ ಸುಸಂಸ್ಕೃತ ನಡವಳಿಕೆಯನ್ನು ನೀವು ಪ್ರದರ್ಶನ ಮಾಡ್ತೀರಾ. ಭಾಷಣಕಾರರು ಮಾತನಾಡುವಾಗ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಬಂಧುಗಳಿಂದ ವಿರೋಧ ಹೆಚ್ಚಾಗತ್ತೆ. ಕೃಷಿ ಭೂಮಿಯನ್ನು ಕೊಳ್ಳುವ ಯೋಗ ಇದು. ಎಲೆಕ್ಟ್ರಾನಿಕ್ಸ್ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅಭಿವೃದ್ಧಿ ಸಿಗುತ್ತೆ. ಈ ಸಂದರ್ಭದಲ್ಲಿ ನೀವು ಉದ್ಯೋಗವನ್ನು ಆರಿಸ್ತಾ ಇದ್ರೆ ನಿಮಗೆ ಉದ್ಯೋಗ ಕೂಡ ಸಿಗುತ್ತೆ. ಶೀತ ಬಾಧೆ ಕೆಲವರನ್ನ ಬಾಧಿಸಬಹುದು, ಹುಷಾರಾಗಿರಿ. ನಿಮಗೆ ಈ ಸಂದರ್ಭದಲ್ಲಿ ಆಲಸ್ಯತನ ಸ್ವಲ್ಪ ಮೈಗೂಡಿಸ್ಕೊಳ್ಬಹುದು. ಹೀಗಾಗಿ ಆಲಸ್ಯತನವನ್ನು ತೊರೆದು ಕೆಲಸವನ್ನು ಮಾಡಬೇಕಾಗತ್ತೆ. ವಿದೇಶಿ ಮೂಲಗಳಿಂದ ಹಣದ ಒಳಹರಿವು ಹೆಚ್ಚಾಗುತ್ತೆ. ವಿದೇಶಿ ವ್ಯವಹಾರ ಮಾಡೋರಿಗೆ ಆದಾಯ ಹೆಚ್ಚಾಗುತ್ತೆ. ಶತ್ರುಗಳು ಯಾರು ಅಂತ ಪತ್ತೆ ಹಚ್ಚಿ ಅವರನ್ನ ಮಟ್ಟ ಹಾಕ್ತೀರಾ. ಹಿರಿಯರ ಆಸ್ತಿಯನ್ನ ಪಡೆದುಕೊಳ್ತೀರಾ. ಕಟ್ಟಡ ನಿರ್ಮಾಣಕಾರರ ಆದಾಯ ಹೆಚ್ಚಾಗುತ್ತೆ. ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶ ಪಡೆಯುವ ಯೋಗ ಇದೆ. ಮಹಿಳೆಯರಿಗೆ ಸ್ತ್ರೀ ಸಂಬಂಧಿ ದೋಷಗಳು ಕಾಡಬಹುದು. ಯುವಕರಲ್ಲಿ ಆಕ್ರೋಶ ಹೆಚ್ಚಾಗತ್ತೆ. ಆಸ್ತಿ ವ್ಯವಹಾರಗಳಲ್ಲಿ ನಿರೀಕ್ಷಿತ ಯಶಸ್ಸನ್ನು ಪಡೆದುಕೊಳ್ತೀರಾ. ಜೊತೆಗೆ ಕೆಲಸ ಕಾರ್ಯಗಳಲ್ಲಿ ನೀವು ಪ್ರಗತಿಯನ್ನು ಕಾಣ್ತೀರಾ. ಕೃಷಿಯಿಂದ ನಿರೀಕ್ಷಿತ ಮಟ್ಟದ ಲಾಭ ಇರುತ್ತೆ. ಆಭರಣ ವ್ಯಾಪಾರಿಗಳಿಗೆ ಲಾಭವೋ ಲಾಭ. ಆದಾಯ ತಕ್ಕ ಮಟ್ಟಿಗೆ ವೃದ್ಧಿಯಾಗ್ತಾ ಹೋಗುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಈ ಆಗಸ್ಟ್ 23ರ ಬೆನಕನ ಅಮಾವಾಸ್ಯೆ ಮುಗಿದ ಮಧ್ಯರಾತ್ರಿಯಿಂದ ಪಡೆದಿರ್ತಕ್ಕಂಥ ಆ ಅದೃಷ್ಟವಂತ 7 ರಾಶಿಗಳು ಯಾವುವು ಅಂದ್ರೆ ಮೀನ ರಾಶಿ, ವೃಶ್ಚಿಕ ರಾಶಿ, ಧನು ರಾಶಿ, ಮೇಷ ರಾಶಿ, ಕಟಕ ರಾಶಿ, ಕುಂಭ ರಾಶಿ, ಕನ್ಯಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ತಿರುಪತಿ ತಿಮ್ಮಪ್ಪಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.